ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶಬ್ರಿನ್ ತಾಜ್. ಮೊದಲಿಗೆ ಹೆಡ್ಲೈನ್ಸ್. ಇತಿಹಾಸ ಪ್ರಸಿದ್ಧ ಶ್ರೀ ಭೋಗನಂದೀಶ್ವರ ಜೋಡಿ ಬ್ರಹ್ಮರಥೋತ್ಸವ, ತೇರನ್ನು ಎಳೆದು ಪುನೀತರಾದ ಸಚಿವರು, ಶಾಸಕರು. ಪೊಲೀಸರ ಮೊರೆ ಹೋದರೂ ಉಳಿಯಲಿಲ್ಲ ಹಿರಿಯ ಜೀವಿ, 80 ವರ್ಷದ ವೃದ್ಧೆಯನ್ನ ತುಂಡು ಭೂಮಿಗಾಗಿ ಕೊಲೆ. ಕುತೂಹಲ ಮೂಡಿಸಿದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಯ್ಕೆ, ಸೋಮವಾರ ಪಟ್ಟಿ ಬಿಡುಗಡೆಗೊಳ್ಳುವ ಸಾಧ್ಯತೆ. ಅಕ್ರಮ ಸಂಬಂಧ ವಾಸನೆ ನೆಪ ಮಾಡಿ ಹೆಂಡತಿಯನ್ನು ಹೊರ ಕರೆದೊಯ್ದು ಬರ್ಬರವಾಗಿ ಕೊಲೆ ಮಾಡಿ ಪೊಲೀಸರಿಗೆ ಶರಣಾದ ಭೂಪ. ವಾರ್ತೆಗಳ ವಿವರ. ರಾಜ್ಯದ ಇತಿಹಾಸ ಪ್ರಸಿದ್ಧ ನಂದಿ ಶ್ರೀ ಭೋಗನಂದೀಶ್ವರ ಜೋಡಿ ಬ್ರಹ್ಮರಥೋತ್ಸವ ಸಹಸ್ರಾರು ಜನರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಪ್ರತಿ ವರ್ಷ ಶಿವರಾತ್ರಿಯ ಮರುದಿನ ಅಭಿಜಿನ್ ಲಗ್ನದಲ್ಲಿ ನಡೆಯುವ ರಥೋತ್ಸವಕ್ಕೆ ರಾಜ್ಯವಲ್ಲದೆ ನೆರೆ ರಾಜ್ಯಗಳಿಂದಲೂ ಭಕ್ತಾದಿಗಳು ಆಗಮಿಸುತ್ತಾರೆ. ರಥೋತ್ಸವ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕರು, ಇಬ್ಬರು ಸಚಿವರುಗಳು ಕೂಡ ಭಾಗವಹಿಸಿ ರಥವನ್ನ ಎಳೆಯುವ ಮೂಲಕ ಚಾಲನೆ ನೀಡಿದರು.
ಹರ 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 ಹೇ ಚಂದ್ರಶೇಖರ, ಹರ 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 ಹೇ ಶಿವಶಂಕರ, ಹರ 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 ಹೇ ಚಂದ್ರಶೇಖರ, ಹರ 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 ಹೇ ಶಿವಶಂಕರ.
ದಕ್ಷಿಣದ ಕಾಶಿ ಎಂದೇ ಕರೆಯಲ್ಪಡುವ ನಂದಿಯ ಶ್ರೀ ಭೋಗನಂದೀಶ್ವರ ದೇವಾಲಯ ಅಪರೂಪದ ವಾಸ್ತುಶಿಲ್ಪಕಲೆಯನ್ನು ಹೊಂದಿರುವಂತಹ ಪ್ರಾಚೀನ ದೇವಾಲಯ. ಈ ದೇವಾಲಯದಲ್ಲಿ ಕಾರ್ತಿಕ ಮಾಸ ಮತ್ತು ಮಹಾಶಿವರಾತ್ರಿಯಲ್ಲಿ ವಿಶೇಷ ಪೂಜೆ, ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಮಹಾಶಿವರಾತ್ರಿಯ ಪ್ರಯುಕ್ತ ಶ್ರೀ ಭೋಗನಂದೀಶ್ವರ ದೇವಾಲಯಕ್ಕೆ ಶುಕ್ರವಾರದಿಂದಲೇ ಜನಸಾಗರ ಹರಿದು ಬಂದಿದ್ದು, ಇಡೀ ರಾತ್ರಿ ಭಕ್ತರ ದರ್ಶನಕ್ಕೆ ದೇವಾಲಯವನ್ನು ತೆರೆಯಲಾಗಿತ್ತು. ಶನಿವಾರ ಮಧ್ಯಾಹ್ನ ನಡೆದ ಬ್ರಹ್ಮರಥೋತ್ಸವದಲ್ಲಿ ಒಂದು ರಥದಲ್ಲಿ ಪಾರ್ವತಿ ಪರಮೇಶ್ವರರ ರಥೋತ್ಸವ, ಮತ್ತೊಂದು ರಥದಲ್ಲಿ ಗಣಪತಿಯನ್ನು ಕುಳ್ಳರಿಸಿ ರಥೋತ್ಸವ ನಡೆಸಲಾಯಿತು. ಬೃಹತ್ ಗಾತ್ರದ ಕಲ್ಲಿನ ಚಕ್ರಗಳಿಂದ ಮಾಡಿರುವ ಸಾಂಪ್ರದಾಯಿಕ ರಥವನ್ನು ಸರಪಳಿಗಳ ಸಹಾಯದಿಂದ ಓಂ ನಮಃ ಶಿವಾಯ ಎಂದು ಪಠಿಸುತ್ತಾ ಸಹಸ್ರಾರು ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡು ಧನ್ಯರಾದರು.
ಶಿವ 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 ಶಂಕರ, ಹರ ಹರ.
ವಿಶ್ವಪ್ರಸಿದ್ಧ ಭೋಗನಂದೀಶ್ವರ ಕಲ್ಲಿನ ಜೋಡಿ ಬ್ರಹ್ಮರಥೋತ್ಸವಕ್ಕೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಚಾಲನೆ ನೀಡಿದರು. ಸಾವಿರಾರು ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡು ರಥಕ್ಕೆ ಬಾಳೆಹಣ್ಣು, ಧವಣ ಎಸೆದು ಹರಕೆ ತೀರಿಸಿಕೊಂಡರು. ಶಾಸಕ ಪ್ರದೀಪ್ ಈಶ್ವರ್ ಸಚಿವರಿಗೆ ಸಾಥ್ ನೀಡಿದರು. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್, ಕಳೆದ ಬಾರಿ ಬರಗಾಲ ಆವರಿಸಿ ರೈತರು ಹಾಕಿದ ಬೆಳೆಗಳು ಕೈಗೆ ಸಿಗದೆ ನಷ್ಟ ಅನುಭವಿಸಿದ್ದಾರೆ. ಭೋಗನಂದೀಶ್ವರ ಈ ಬಾರಿಯಾದರೂ ಮಳೆ ಸುರಿಸಿ ರೈತರ ಮೊಗದಲ್ಲಿ ಸಂತಸವನ್ನ ಉಂಟು ಮಾಡಲಿ ಎಂದು ಬೇಡಿಕೊಳ್ಳುತ್ತೇನೆ. ಇದೇ ಮೊದಲ ಬಾರಿಗೆ ನನಗೂ ಶಾಸಕ ಪ್ರದೀಪ್ ಈಶ್ವರ್ಗೂ ಭೋಗನಂದೀಶ್ವರ ರಥ ಎಳೆಯುವ ಅವಕಾಶ ಕಲ್ಪಿಸಿಕೊಟ್ಟ ನಂದೀಶ್ವರನಿಗೆ ನಮಿಸುತ್ತೇವೆ ಎಂದರು.
ಈ ಒಂದು ಸಂದರ್ಭದಲ್ಲಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದಿಷ್ಟೇ. ಕಳೆದ ವರ್ಷ ಈ ರಾಜ್ಯದಲ್ಲಿ ಭೀಕರ ಬರಗಾಲಕ್ಕೆ ತುತ್ತಾಗಿ ರೈತರು ಮತ್ತು ಸಾಮಾನ್ಯ ಜನರ ಬದುಕಿನಲ್ಲಿ ಬಹಳಷ್ಟು ತೊಂದರೆಯನ್ನ ಅನುಭವಿಸಿದ್ವಿ. ಈ ವರ್ಷ ಭೋಗನಂದೀಶ್ವರನ ಆಶೀರ್ವಾದದಿಂದ ಒಳ್ಳೆ ಮಳೆ ಬೆಳೆ ಆಗ್ಲಿ, ರೈತರ ಬದುಕಿನಲ್ಲಿ ಹಸನಾಗಲಿ ಅಂತಕ್ಕಂಥದ್ದನ್ನ ಮತ್ತು ಇತರೆ ನಾಗರಿಕರ ಬದುಕಿನಲ್ಲಿ ಬದಲಾವಣೆ ಆಗ್ಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ.
ಕೊನೆ ವರ್ಷ ಭೋಗನಂದೀಶ್ವರ ದೇವಾಲಯದಲ್ಲಿ ಘಟನೆ ನಡೆಯುತ್ತೆ. ಅದಾದ್ಮೇಲೆ ಆ ಭೋಗನಂದೀಶ್ವರ ಆಶೀರ್ವಾದದಿಂದ ನಮಗೆ ನನ್ನ ಗುರುಗಳು ಒಂದು ದೈವ ಸ್ವರೂಪ.
ರಥೋತ್ಸವ ಕಾರ್ಯಕ್ರಮದಲ್ಲಿ ಆಹಾರ ಮತ್ತು ನಾಗರಿಕ ಸಚಿವ ಕೆಎಚ್ ಮುನಿಯಪ್ಪ ದಂಪತಿಗಳು, ಶಾಸಕ ಪ್ರದೀಪ್ ಈಶ್ವರ್ ದಂಪತಿಗಳು ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಕರ್ನಾಟಕ ರಾಜ್ಯವಲ್ಲದೆ ಆಂಧ್ರಪ್ರದೇಶ, ತಮಿಳುನಾಡಿನಿಂದಲೂ ಭಕ್ತರ ದಂಡು ಆಗಮಿಸಿತ್ತು. KS Narayanaswamy, ENEWS TV, Chikkaballapur.
ಅಂಡ ಬ್ರಹ್ಮಾಂಡ ಕೋಟಿ ಅಖಿಲ ಪರಿಪಾಲನಾ ಪೂರಣ ಜಗತ್ಕಾರಣ ಸತ್ಯದೇವ ದೇವ ಪ್ರಿಯ.
ನಾನೊಬ್ಬಳೇ ಒಂಟಿ ಹೆಂಗಸು, ಗುಡಿಸಲು ಮನೆಯಲ್ಲಿ ವಾಸವಾಗಿದ್ದೇನೆ. ನನ್ನ ಮನೆಗೆ ಹೋಗೋಕೆ ಅಂತ 5 ಅಡಿ ಅಗಲ ರಸ್ತೆ ಇತ್ತು. ಅದರಲ್ಲಿ ಅರ್ಧ ಭಾಗ ಪಕ್ಕದ ಮನೆ ಚನ್ನರಾಯಪ್ಪ ಮನೆಗೆ ಪಾಯ ಹಾಕಿಕೊಂಡಿದ್ದಾನೆ. ಈಗ ಉಳಿದಿರೋ ಜಾಗವನ್ನು ಕಾಂಪೌಂಡ್ಗೆ ಒತ್ತುವರಿ ಮಾಡಿಕೊಂಡು ಬರ್ತಿದ್ದಾರೆ. ಒಬ್ಬಂಟಿ ಹೆಂಗಸಿನ ಮೇಲೆ ಅವರು ದೌರ್ಜನ್ಯ ಮಾಡ್ತಿದ್ದಾರೆ. ನ್ಯಾಯಾಲಯದಲ್ಲಿ ಕೇಸ್ ಬೇರೆ ನಡೀತಿದೆ. ಕೇಸು ತೀರ್ಮಾನ ಆಗೋವರೆಗೂ ಅವರನ್ನ ಒತ್ತುವರಿ ಮಾಡದಂತೆ ತಡೆಯಿರಿ ಎಂದು 80 ವರ್ಷದ ಅಜ್ಜಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಳು. ದುರಂತ ಏನಂದ್ರೆ, ಇವತ್ತು ಬೆಳಗ್ಗೆ ವೇಳೆಗೆ ಅಜ್ಜಿ ಮರ್ಡರ್ ಆಗಿದೆ. ಯಾರು ಆ ಅಜ್ಜಿ, ಯಾವ ಊರು ಗೊತ್ತಾಗ್ಬೇಕು ಅಂದ್ರೆ ಈ ಸ್ಟೋರಿ ನೋಡಿ.
ನಿನ್ನೆ ತಾನೇ ಈ ಅಜ್ಜಿ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ, ನನ್ನ ಪಕ್ಕದ ಮನೆ ಚನ್ನರಾಯಪ್ಪ ಮನೆಯವರು ನನ್ನ ಮನೆಗೆ ದಾರಿ ಜಾಗವನ್ನ ಒತ್ತುವರಿ ಮಾಡಿಕೊಳ್ತಿದ್ದಾರೆ, ಜೊತೆಗೆ ನನಗೆ ಪ್ರಾಣ ಬೆದರಿಕೆಯೂ ಹಾಕ್ತಿದ್ದಾರೆ, ಕೋರ್ಟಿನಲ್ಲಿ ಕೇಸ್ ನಡೆಯುತ್ತಿದೆ, ಕೇಸ್ ಇತ್ಯರ್ಥ ಆಗೋವರೆಗೂ ಒತ್ತುವರಿಯನ್ನ ತಡೆಯಿರಿ ಎಂದು ದೂರು ಕೊಟ್ಟಿದ್ದ 80 ವರ್ಷದ ಅಜ್ಜಿ ಇಂದು ಬೆಳಗಾಗೋ ವೇಳೆಗೆ ಹೆಣವಾಗಿ ಹೋಗಿದ್ದಾಳೆ. ಈಕೆ ಹೆಸರು ಚೆನ್ನಮ್ಮ. ಚಿಕ್ಕಬಳ್ಳಾಪುರ ತಾಲೂಕು ನಾಯನಹಳ್ಳಿಯಲ್ಲಿ ಗುಡಿಸಲು ಮನೆಯೊಂದರಲ್ಲಿ ಒಬ್ಬಂಟಿಯಾಗಿ ಜೀವನ ಸಾಗಿಸುತ್ತಿದ್ದಾಳೆ. ಇವರಿಗೂ ಪಕ್ಕದ ಮನೆ ಚನ್ನರಾಯಪ್ಪ ಎಂಬಾತನಿಗೂ ಕಳೆದ 5-6 ವರ್ಷಗಳಿಂದ ಸೈಟಿನ ವಿಚಾರದಲ್ಲಿ ಜಗಳ ನಡೆಯುತ್ತಿತ್ತು. ಈಕೆಯ ಮನೆಗೆ ಹೋಗೋಕೆ 5 ಅಡಿ ಜಾಗವಿದ್ದು ಅದರಲ್ಲಿ 2.5 ಅಡಿ ಜಾಗವನ್ನ ಪಾಯ ಹಾಕಿ ಒತ್ತುವರಿ ಮಾಡಿದ್ದು, ಅದರ ಸಲುವಾಗಿ ಕೋರ್ಟ್ನಲ್ಲಿ ಕೇಸು ನಡೆಯುತ್ತಿತ್ತು. ಪಾಯ ಹಾಕಿದ್ದ ಚನ್ನರಾಯಪ್ಪ ಕುಟುಂಬ ಈಗ ಅಜ್ಜಿ ಮನೆಗೆ ಇರುವ 2.5 ಅಡಿ ಜಾಗವನ್ನು ಒತ್ತುವರಿ ಮಾಡಿ ಕಾಂಪೌಂಡ್ ನಿರ್ಮಾಣಕ್ಕೆ ಮುಂದಾಗಿದ್ರು. ಅದನ್ನ ಕೇಳಿದ ಅಜ್ಜಿ ಮೇಲೆ ಚನ್ನರಾಯಪ್ಪ, ಆತನ ಹೆಂಡತಿ ರೇಣುಕಾ, ಮಕ್ಕಳು ಮನೋಜ್, ಮದನ್, ಮತ್ತೊಬ್ಬ ಮಗ ದೌರ್ಜನ್ಯವೆಸಗಿ ಪ್ರಾಣ ಬೆದರಿಕೆ ಹಾಕ್ತಿದ್ದಾರೆಂದು ಚೆನ್ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಳು. ಮೃತ ಚೆನ್ನಮ್ಮನ ಮಗಳು ನಂದಿಯಲ್ಲಿ ವಾಸವಾಗಿದ್ದಾಳೆ. ನಿನ್ನೆ ಶಿವರಾತ್ರಿ ಉಪವಾಸ ಮುಗಿಸಿ ಬೆಳಗ್ಗೆ ಹಬ್ಬದ ಊಟವನ್ನ ಅಜ್ಜಿಗೆ ಕೊಟ್ಟು ಬರುವಂತೆ ಮಕ್ಕಳನ್ನು ಕಳುಹಿಸಿದ್ದಳು. ಊಟ ಹೊತ್ತು ತಂದ ಮಕ್ಕಳು ಬಾಗಿಲು ತೆಗೆಯದೇ ಇದ್ದಿದ್ರಿಂದ ಹಿಂಬದಿ ಮನೆ ಬಾಗಿಲಿನಿಂದ ಒಳಗೆ ಹೋಗಿ ಮಲಗಿದ್ದಂತಿದ್ದ ಅಜ್ಜಿಯನ್ನ ಎಬ್ಬಿಸುತ್ತಿದ್ದಂತೆ ಮೃತದೇಹ ಕೆಳಗೆ ಬಿದ್ದದ್ದನ್ನ ಕಂಡು ಗಾಬರಿಯಾಗಿ ಅಮ್ಮನಿಗೆ ತಿಳಿಸಿದ್ದಾರೆಂದು ENEWS ಟಿವಿಗೆ ಮಗಳು ಮಾಹಿತಿ ನೀಡಿದ್ದಾಳೆ.
ನಾವು ನಾಯನಹಳ್ಳಿ, ಇದು ನಮ್ಮ ಅತ್ತೆ ಅಜ್ಜಿ ಸೊಸೆ.
ಅಜ್ಜಿ ಸೊಸೆ.
ನಾವು ಬಂದು ನಂದಿಯಲ್ಲಿದ್ದೀವಿ. ಅಜ್ಜಿ ಒಬ್ಬರೇ ನಾಯನಹಳ್ಳಿಯಲ್ಲಿ ಇರೋದು. ಅವರು ಸುಮಾರು ಸರಿ ಜಗಳಕ್ಕೆ ಹೋಗ್ತಾಯಿದ್ರು. ಚಂದ್ರಯ್ಯಪ್ಪ, ರೇಣುಕಾ ಮತ್ತು ಮದನ್ನು, ಮಂದೀಪು ಅನ್ನೋರು ಜಗಳಕ್ಕೆ ಹೋಗಿ ನಿನ್ನೆ ದಿವಸ ಗಲಾಟೆ ಮಾಡಿದರು. ಅದು ಯಾಕಂದರೆ ನಮ್ಮ ಜಾಗ, ಅದು ಜಾಗಕ್ಕೋಸ್ಕರವಾಗಿ ಗಲಾಟೆ ಮಾಡ್ಯವ್ರೆ. ಅಲ್ಲಿ ಸಂದಿನಲ್ಲಿ ಕಾಂಪೌಂಡ್ ಕಟ್ಟಬೇಕು ಅಂತಂದೇಳಿ ಇದು ಮಾಡ್ಯವ್ರೆ. ಅಜ್ಜಿ ಹೋಗಿ ನಮ್ಮ ಜಾಗದಲ್ಲಿ ನೀವು ಕಟ್ಟಬಾರ್ದು ಅಂತಂದೇಳಿ ಇದು ಮಾಡಿದ್ಕೋಸ್ಕರವಾಗಿ ನೆನ್ನೆ ಗಲಾಟೆ ಮಾಡಿದರು. ನಾನು ಬಂದು ಇಲ್ಲಿ ಅಜ್ಜಿನ ಕರ್ಕೊಂಬಂದು ಕಂಪ್ಲೇಂಟ್ ಕೊಟ್ಟಿದ್ದೆ. ಕೊಟ್ಬಿಟ್ಟು ನಾನು ಅಜ್ಜಿನ ನಾಯನಹಳ್ಳಿಗೆ ಕಳಿಸ್ಬಿಟ್ಟು ಬಸ್ ಆಟೋಗೆ ಹತ್ಸ್ಬಿಟ್ಟು ನಂದಿಗೆ ಹೋದೆ. ನಾನು ವಾಸ ನಂದಿಯಲ್ಲಿರೋದು, ಅಲ್ಲಿ ವಾಸ ಆಗಿರೋದು. ರಾತ್ರಿ ಮನೆಗೆ ಹೋದವಳು ಬೆಳಗ್ಗೆ ನಮ್ಮನೆ ಹಬ್ಬ ಮಾಡಿದರು ಮಕ್ಕಳು. ನನಗೆ 3 ಜನ ಮಕ್ಕಳು. ಅವರು ಊಟ ತಗೊಂಡೋಗಿದ್ರೆ ಅಜ್ಜಿ ಅಜ್ಜಿ ಅಂತಂದೇಳಿ ಬಾಗಿಲು ಸುಮ್ಮನೆ ಮುಚ್ಚಿತ್ತಂತೆ. ಒಳಗಡೆ ಹೋಗಿ ನೋಡೋಷ್ಟೊತ್ತಿಗೆ ಸಾಯ್ಸಾಕ್ಬಿಟ್ಟಿದ್ರು.
ಯಾರು ಸಾಯಿಸಿರೋದು?
ಚಂದ್ರಯ್ಯಪ್ಪ ಮತ್ತು ರೇಣುಕಾ, ಮಂದೀಪು,
ಹ್ಞೂ ಹ್ಞೂ
ಮನೋಜ್.
ಮತ್ತೇನ ಜಗಳನ ಆಯ್ತು ಯಾವಾಗನ?
ಅದು ಸುಮಾರು 2007ರಿಂದ ಕೇಸ್ ನಡೀತಾ ಇತ್ತು. ಅದು ಕೋರ್ಟಲ್ಲಿತ್ತು. ಆ ಕೋರ್ಟಲ್ಲಿ ಇದ್ಮೇಲೆ ಏನು ಮಾಡಬಾರ್ದು ಅಂತ ನಾವು ಅಡ್ಡ ಹೋಗಿದ್ವಿ. ಅಜ್ಜಿ ಅಡ್ಡ ಹೋಗಿದ್ಲು. ಅಡ್ಡ ಹೋಗಿದ್ದಕ್ಕೋಸ್ಕರ ಈ ಥರ ಪ್ರಾಣ ತೆಗೆದು ಇದು ಮಾಡಿದ್ದಾರೆ.
ಪೋಷಕರು ಕೂಡಲೇ ಬಂದು ನೋಡಿ ಪೊಲೀಸರಿಗೆ ಮಾಹಿತಿ ನೀಡಿ ಮೃತದೇಹವನ್ನ ಸರ್ಕಾರಿ ಜಿಲ್ಲಾಸ್ಪತ್ರೆ ಶವಾಗಾರಕ್ಕೆ ರವಾನಿಸಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. ಸದ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕೊಂದವ್ರ್ಯಾರು ಅನ್ನೋ ಪತ್ತೆಗೆ ಬಲೆ ಬೀಸಲಾಗಿದೆ. KS Narayanaswamy, news TV, Chikkaballapur. ರಾಜಕೀಯವಾಗಿ ತೀವ್ರ ಕುತೂಹಲ ಮೂಡಿಸಿರುವ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿಯಿಂದ ಯಾರಿಗೆ ಟಿಕೆಟ್ ಸಿಗುತ್ತದೆ ಎಂಬುದು ಕುತೂಹಲ ಮೂಡಿಸಿದ್ದು, ಟಿಕೆಟ್ಗಾಗಿ ಡಾಕ್ಟರ್ ಕೆ ಸುಧಾಕರ್, ಶಾಸಕ ವಿಶ್ವನಾಥ್ ಪುತ್ರ ಅಲೋಕ್ ವಿಶ್ವನಾಥ್ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಬಿಜೆಪಿ ಕೇಂದ್ರ ಚುನಾವಣಾ ಸಮಿತಿ ಈಗಾಗಲೇ ಒಂದು ಸುತ್ತಿನ ಚರ್ಚೆ ನಡೆಸಿದ್ದು, ಸೋಮವಾರ ಅಭ್ಯರ್ಥಿ ಫೈನಲ್ ಆಗುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಪ್ರಮುಖ ಲೋಕಸಭಾ ಕ್ಷೇತ್ರವಾಗಿದ್ದು, ಕಳೆದ ಬಾರಿ ಬಿಜೆಪಿಯಿಂದ ಸಂಸದರಾಗಿ ಆಯ್ಕೆಯಾಗಿದ್ದ ಬಿಎನ್ ಬಚ್ಚೇಗೌಡ ಈಗಾಗಲೇ ರಾಜಕೀಯ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಈ ಕ್ಷೇತ್ರದ ಟಿಕೆಟ್ಗಾಗಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಮತ್ತು ಯಲಹಂಕ ಶಾಸಕ ವಿಶ್ವನಾಥ್ ಪುತ್ರ ಅಲೋಕ್ ವಿಶ್ವನಾಥ್ ತೀವ್ರ ಪೈಪೋಟಿ ನಡೆಸಿದ್ದಾರೆ. ಕಳೆದ ಬಾರಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಲು ಸುಧಾಕರ್ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಬಂದಿದ್ದು ಪ್ರಮುಖ ಕಾರಣವಾಗಿದ್ದು, ಯಡಿಯೂರಪ್ಪ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಆರೋಗ್ಯ ಸಚಿವನಾಗಿ ಉತ್ತಮ ಕೆಲಸ ಮಾಡಿದ್ದೇನೆ. ಅಲ್ಲದೆ ಈ ಭಾಗದಲ್ಲಿ ಮರಸು ಒಕ್ಕಲಿಗ ಸಮುದಾಯ 28%ರಷ್ಟಿದ್ದು, ಆ ಸಮುದಾಯಕ್ಕೆ ಸೇರಿದ ನನಗೆ ಟಿಕೆಟ್ ನೀಡಬೇಕೆಂದು ಸುಧಾಕರ್ ಹೈಕಮಾಂಡ್ಗೆ ಕೋರಿದ್ದಾರೆನ್ನಲಾಗ್ತಿದೆ. ಈ ನಡುವೆ ಯಲಹಂಕ ಶಾಸಕ ವಿಶ್ವನಾಥ್ ಪುತ್ರ ಅಲೋಕ್ ವಿಶ್ವನಾಥ್ಗೆ ಟಿಕೆಟ್ ನೀಡಬೇಕೆಂದು ಒತ್ತಡ ಹೇರಿದ್ದು, ಯಲಹಂಕದಲ್ಲಿ 4.5 ಲಕ್ಷ ಮತದಾರರಿದ್ದು, ಮೊದಲಿನಿಂದಲೂ ಬಿಜೆಪಿಯಲ್ಲೇ ಇದ್ದು, ಹಿಂದೆ ಬಿಜೆಪಿ ಪಕ್ಷದ ಅಭ್ಯರ್ಥಿ ಆಯ್ಕೆಗೆ ಶ್ರಮಿಸಿದ್ದೇನೆ, ಹಾಗಾಗಿ ನನಗೆ ಟಿಕೆಟ್ ನೀಡಬೇಕೆಂದು ಬೇಡಿಕೆ ಸಲ್ಲಿಸಿದ್ದಾರೆ. ಹೈಕಮಾಂಡ್ ಎಲ್ಲ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ನಡೆಸಿದ್ದು, ಭಾನುವಾರ ಸಂಜೆ ಅಥವಾ ಸೋಮವಾರದ ಒಳಗೆ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿ ಆಗ್ತಾರೆ ಎಂಬುದನ್ನು ನಿರ್ಧರಿಸಿ ಪ್ರಕಟಿಸಲಿದ್ದಾರೆನ್ನಲಾಗ್ತಿದೆ. ENEWS TV bureau, Chikkaballapur. ಇದೀಗ ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಉತ್ತಮ ಪರಿಸರದಲ್ಲಿ ಪ್ರಶಾಂತವಾದ ಸ್ಥಳದಲ್ಲಿ ಸುಸಜ್ಜಿತ ವಾಸೋಪಯೋಗಿ ಬಡಾವಣೆ ನಿರ್ಮಾಣವಾಗಿದೆ. ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಗೆ ಸೇರಿದ ವಾರ್ಡ್ ನಂಬರ್ 14ರ ಕಂದವಾರ ಬಳಿ ಪ್ರತಿಷ್ಠಿತ ಮಾರ್ಕ್ ವೆಸ್ಟಾ ಸಂಸ್ಥೆ ನಿರ್ಮಿಸಿದ್ದು, ನಗರ ಯೋಜನೆ ಪ್ರಾಧಿಕಾರದಿಂದ ಅನುಮೋದಿಸಲ್ಪಟ್ಟಿರುವ ಎರಡನೇ ಹಂತದ ನಿವೇಶನಗಳು ಮಾರಾಟಕ್ಕೆ ಲಭ್ಯವಿದೆ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಖರೀದಿಸಿ.
ಈಗ ಒಂದು 4 ವರ್ಷದ ಕೆಳಗೆ ನನ್ನ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವು, ಎದೆ ನೋವು, ಮಸಲ್ಸ್ ನೋವು, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ 180 ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ನಮ್ಮ ಐತಿಹಾಸಿಕ ನಂದಿಗಿರಿಧಾಮದ ನಾಡು, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ತವರೂರು ಇನ್ನಷ್ಟು ಸುಂದರವಾಗಲಿದೆ. ಹೇಗೆ ಅಂತೀರಾ? ಶ್ರೀ ನಂದಿನಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ರವರ ಮೂರನೇ ಶೋರೂಮ್ ಇದೀಗ ನಮ್ಮ ಚಿಕ್ಕಬಳ್ಳಾಪುರದ ಗಂಗಮ್ಮಗುಡಿ ರಸ್ತೆಯಲ್ಲಿ ಆರಂಭವಾಗಲಿದೆ. ಹಿಂದೆಂದೂ ಕಾಣದ ಲೇಟೆಸ್ಟ್ ಟ್ರೆಂಡ್ಸ್, ಹಲವಾರು ಡಿಸೈನ್ಸ್ ಮತ್ತು ಅದ್ಭುತ ಸಿಲ್ಕ್ ಸ್ಯಾರಿಗಳ ಕಲೆಕ್ಷನ್ ವಿಶಾಲವಾದ ಮೂರು ಮಹಡಿಗಳಲ್ಲಿ. ಇದು ಟ್ರೆಡಿಷನ್ ಮತ್ತು ಸ್ಟೈಲ್ನ ಪರ್ಫೆಕ್ಟ್ ಸಂಧಾನ.
Shri Nandini Silks, Gangammagudi Road, Chikkaballapur.
ನಾನು ಇರ್ತೀನಿ, ನೀವು ಬನ್ನಿ, ನಿಮ್ಮವ್ರನ್ನೆಲ್ಲ ಕರ್ಕೊಂಬನ್ನಿ. ಬರ್ತೀರಾ ತಾನೇ?
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಅಕ್ರಮ ಸಂಬಂಧ ಅನುಮಾನದಿಂದ ಹೆಂಡತಿಯನ್ನೇ ಕೊಲೆ ಮಾಡಿ ಪೊಲೀಸರಿಗೆ ಶರಣಾಗಿರುವ ಘಟನೆ ಚೇಳೂರು ತಾಲೂಕು ಸೋಮನಾಥಪುರ ಗ್ರಾಮ ಪಂಚಾಯಿತಿಯ ಚಿನಗಾನಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಚೇಳೂರು ತಾಲೂಕು ಚಿನಗಾನಪಲ್ಲಿ ಗ್ರಾಮದ ಹರಿಜನ ಕಾಲೋನಿಯ ನಿವಾಸಿ 48 ವರ್ಷದ ನರಸಮ್ಮ ಕೊಲೆಯಾದ ಮಹಿಳೆ. ಮಹಾಶಿವರಾತ್ರಿ ಹಬ್ಬದ ದಿನದಂದು ರಾತ್ರಿ ಜಾಗರಣೆಗೆ ದೇವಾಲಯಕ್ಕೆ ಗಂಗುಲಪ್ಪ ಮಗ, ಮಕ್ಕಳು, ಮೊಮ್ಮಕ್ಕಳು ಹೋಗಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ಸಮಯವನ್ನು ಹೊಂಚು ಹಾಕುತ್ತಿದ್ದ ಗಂಡ ತನ್ನ ಹೆಂಡತಿ ನಿದ್ದೆಯಲ್ಲಿದ್ದಾಗ ಎಬ್ಬಿಸಿ ಎತ್ತುಗಳಿಗೆ ಮೇವು ತರಲು ಜೊತೆಯಲ್ಲಿ ಬರಲು ಹೇಳಿ ಗ್ರಾಮದ ಪಶ್ಚಿಮಕ್ಕಿರುವ ಹುಲ್ಲಿನ ಬಣವೆ ಹತ್ತಿರ ಕರೆದುಕೊಂಡು ಹೋಗಿ ಅಕ್ರಮ ಸಂಬಂಧದ ಗಲಾಟೆ ತೆಗೆದು ಮನೆಯಲ್ಲಿ ತರಕಾರಿ ಕಟ್ ಮಾಡುವ ಚಾಕುವಿನಿಂದ ಹೊಟ್ಟೆಗೆ ಇರಿದಿದ್ದಾನೆ. ಸಾಯಲಿಲ್ಲ ಎಂದು ತಲೆಯ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿ ಪಾತಪಾಳ್ಯ ಪೊಲೀಸ್ ಠಾಣೆಗೆ ಹೋಗಿ ಶರಣಾಗಿದ್ದಾನೆ. ಬೆಳಗ್ಗೆ ನಿದ್ದೆಯಿಂದ ಎದ್ದ ಮಕ್ಕಳು ನೋಡಿದಾಗ ಯಾರೂ ಇರಲಿಲ್ಲ. ಹುಲ್ಲಿನ ಬಣವೆ ಹತ್ತಿರ ಅಮ್ಮನ ಶವ ನೋಡಿ ಕೂಗಾಡಿದಾಗ ಗ್ರಾಮಸ್ಥರು ನೋಡಿ ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದಾರೆ.
ಸ್ಥಳಕ್ಕೆ circle inspector PR Janardhan, PSI Amar ಭೇಟಿ ನೀಡಿ ಶವವನ್ನು ಶವ ಪರೀಕ್ಷೆಗೆ ಬಾಗೇಪಲ್ಲಿಗೆ ಸಾಗಿಸಿದ್ದಾರೆ. ತನ್ನ ತಂದೆ ನಮ್ಮ ತಾಯಿಗೆ ಪರಪುರುಷರೊಂದಿಗೆ ಅನೈತಿಕ ಸಂಬಂಧ ಕಟ್ಟುತ್ತಿದ್ದ, ಅನುಮಾನಿಸುತ್ತಿದ್ದ, ಪ್ರತಿದಿನ ಮದ್ಯ ಸೇವಿಸಿ ಹಿಂಸೆ ನೀಡುತ್ತಿದ್ದ, ಕಳೆದ ರಾತ್ರಿ ಕೊಲೆ ಮಾಡಿದ್ದಾನೆಂದು ಪಾತಪಾಳ್ಯ ಪೊಲೀಸರಿಗೆ ತಂದೆ ವಿರುದ್ಧ ಮಗ ಬಾಬು ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಜರುಗಿಸಿದ್ದಾರೆ. JV Chalapathi, E news TV, Chelur. ಮುಂಬರುವ ಲೋಕಸಭಾ ಚುನಾವಣೆ ಮತ್ತು ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಪಕ್ಷವನ್ನು ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಬಿಜೆಪಿ ಪಕ್ಷವನ್ನ ಸಂಘಟಿಸಲಾಗುತ್ತಿದೆ ಎಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಟಿಬಿ ಕೃಷ್ಣಪ್ಪ ಹೇಳಿದರು. ಮಾಲೂರು ಪಟ್ಟಣದ ಅರಳೇರಿ ರಸ್ತೆಯಲ್ಲಿರುವ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಬಿಜೆಪಿ ಪಕ್ಷದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿತ್ತು. ಈ ವೇಳೆ ಬಿಜೆಪಿ ತಾಲೂಕು ಅಧ್ಯಕ್ಷ ಟಿಬಿ ಕೃಷ್ಣಪ್ಪ ಮಾತನಾಡಿ, ಮುಂಬರುವ ಲೋಕಸಭಾ ಚುನಾವಣೆ ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯನ್ನು ಗೆಲ್ಲಿಸಲು ಪಕ್ಷದ ಮುಖಂಡರು ಶ್ರಮಿಸಬೇಕು. ಅಲ್ಲದೆ ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಪಕ್ಷವನ್ನು ಸಂಘಟಿಸಲು ನೀವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕೆಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಟಿಬಿ ಕೃಷ್ಣಪ್ಪ ಹೇಳಿದರು.
ಯಾವುದೇ ಒಂದು ಪಕ್ಷ ಮುನ್ನಡೆಸಬೇಕಂತಂದರೆ ಒಂದು ಮನೆಗೆ ಯಾವ ರೀತಿ ಪಿಲ್ಲರ್ ಇರ್ತಾರೋ ಪಿಲ್ಲರ್ ಥರ ಪದಾಧಿಕಾರಿಗಳನ್ನ ಬದಲಾವಣೆ ಮಾಡಿ ಪಕ್ಷವನ್ನು ಸಂಘಟಿಸಬೇಕು. ಪಕ್ಷದ ಕಾರ್ಯಕರ್ತರನ್ನು, ಮುಖಂಡರನ್ನು ಚುನಾವಣೆಗಳಲ್ಲಿ ತೊಡಗಿಸ್ಕೊಂಡು ಸರ್ಕಾರದಲ್ಲಿ ಬರ್ತಕ್ಕಂಥ ಸವಲತ್ತುಗಳನ್ನ ಜನಗಳ, ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಮುಟ್ಟಿಸುವಂಥ ಕೆಲಸ ಪಕ್ಷದ ಸಂಘಟನೆಯಲ್ಲಿರ್ತಕ್ಕಂಥ ಪದಾಧಿಕಾರಿಗಳ ಜವಾಬ್ದಾರಿ.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಪುರನಾರಾಯಣಸ್ವಾಮಿ, ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷ ಕೋರಂಡಹಳ್ಳಿ ರಾಜ, ರೈತ ಮೋರ್ಚಾ ಅಧ್ಯಕ್ಷ ಎಚ್ಎಂ ಮುನಿರೆಡ್ಡಿ, ನಗರ ಮೋರ್ಚಾ ಅಧ್ಯಕ್ಷ ಗಾಂಧಿ ವೃತ್ತ ರಾಮಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು. Keshav, ENEWS TV, Malur.
ರೈತ ಮೋರ್ಚಾ ಕೊಡ.
ಮಹಾಶಿವರಾತ್ರಿ ಪ್ರಯುಕ್ತ ತಾಲೂಕಿನ ಸೋಮೇನಹಳ್ಳಿಯ ಚಿತ್ರಾವತಿ ನದಿ ತೀರದಲ್ಲಿರುವ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿಯ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ಬ್ರಹ್ಮರಥೋತ್ಸವ ಶುಕ್ರವಾರ ಮತ್ತು ಶನಿವಾರ ಮುಜರಾಯಿ ಇಲಾಖೆ ಹಾಗೂ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ಸೇವಾ ಸಂಘದ ವತಿಯಿಂದ ಅದ್ದೂರಿಯಾಗಿ ನೆರವೇರಿತು.
Gudibande taluk Somenahalli ಗ್ರಾಮದ ಶ್ರೀ ಚಂದ್ರಮೌಳೇಶ್ವರ ದೇವಾಲಯವು ಸುಮಾರು 500 ವರ್ಷಗಳ ಹಳೆಯ ದೇವಾಲಯವಾಗಿದ್ದು, ಪ್ರತಿ ವರ್ಷ ಮಹಾಶಿವರಾತ್ರಿ ಹಬ್ಬದಲ್ಲಿ ಭಕ್ತಾದಿಗಳ ಸಂಕಲ್ಪದಂತೆ ಹಬ್ಬದ ದಿನ ರಾತ್ರಿ ಗಿರಿಜಾ ಕಲ್ಯಾಣೋತ್ಸವ, ಮರುದಿನ ಬ್ರಹ್ಮರಥೋತ್ಸವ, ಮೂರನೇ ದಿನ ರಾತ್ರಿ ಮುತ್ತಿನ ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ಮುಂಜಾನೆ ಸುಪ್ರಭಾತ ಸೇವೆ ಮೂಲಕ ಮೂಲ ವಿಗ್ರಹಕ್ಕೆ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಶಿವಪಾರಾಯಣ, ಬಿಲ್ವ ಪತ್ರಾರ್ಚನೆ ಜರುಗಿದ ಬಳಿಕ ಹೂವಿನಿಂದ ವಿಶೇಷವಾಗಿ ಸ್ವಾಮಿಗೆ ಅಲಂಕಾರ ಮಾಡಲಾಯಿತು. ಭಕ್ತರು ಈಶ್ವರನ ಭಕ್ತಿಗೀತೆ ಹಾಡಿದ್ರು. ಚಂದ್ರಮೌಳೇಶ್ವರ ಸ್ವಾಮಿ ಉತ್ಸವ ಮೂರ್ತಿಯನ್ನು ವಿವಿಧ ಬಗೆಯ ಪುಷ್ಪಗಳಿಂದ ಸಿಂಗರಿಸಿದ್ದ ರಥದಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಯಿತು. ಮಂಗಳವಾದ್ಯದೊಂದಿಗೆ ದೇವಾಲಯದಿಂದ ಪ್ರಾರಂಭಗೊಂಡು ಸೋಮೇನಹಳ್ಳಿಯ ಮುಖ್ಯ ಬೀದಿಯಲ್ಲಿ ಸಾಗಿತು. ಪ್ರಧಾನ ಅರ್ಚಕ ಎಸ್ಎಲ್ ಚಂದ್ರಶೇಖರ್ ಶರ್ಮಾ ಮತ್ತು ವೃಂದ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಮಹಾಮಂಗಳಾರತಿ ನೆರವೇರಿಸಿದರು. ಭಕ್ತರು ಓಂ ನಮಃ ಶಿವಾಯ ಎಂದು ಜಯಘೋಷ ಕೂಗುತ್ತಾ ರಥ ಎಳೆಯುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರೆ, ಕೆಲ ಭಕ್ತರು ರಥೋತ್ಸವ ಸಾಗಿದಂತೆಲ್ಲ ಬಾಳೆಹಣ್ಣು, ಹೂವು, ದವನ ಎಸೆದು ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು. ಸೋಮೇನಹಳ್ಳಿ ಬ್ರಾಹ್ಮಣ ಸಂಘ, ಸುತ್ತಮುತ್ತಲಿನ ವಿವಿಧ ಗ್ರಾಮದ ಮುಖಂಡರು ಹಾಗೂ ಇತರರು ಪಾಲ್ಗೊಂಡಿದ್ದರು. B Manjunath, ENEWS TV, Gudibande. Ambedkar ಪುತ್ಥಳಿ ಅನಾವರಣ ಮಾಡುವುದರ ಜೊತೆಗೆ ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಅವರ ಹಾದಿಯಲ್ಲಿ ಹೆಜ್ಜೆ ಹಾಕಿದಾಗ ಮಾತ್ರ ಜೀವನ ಸಾರ್ಥಕವಾಗುತ್ತದೆ ಎಂದು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಹೇಳಿದರು. ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಶಾಸಕ ಪುಟ್ಟಸ್ವಾಮಿಗೌಡ ಭಾಗವಹಿಸಿ ಮಾತನಾಡಿ, ಅಂಬೇಡ್ಕರ್ ಅವರಂತೆ ಯುವಕರನ್ನು ಪ್ರಚೋದಿಸಬೇಕು. ಪ್ರತಿಯೊಂದು ಮನೆಯಲ್ಲಿಯೂ ಒಬ್ಬೊಬ್ಬ ಅಂಬೇಡ್ಕರರಾಗಿ ಬೆಳೆಯಬೇಕು. ಇಡೀ ಪ್ರಪಂಚವೇ ಕಂಡ ಅತ್ಯಂತ ಶ್ರೇಷ್ಠ ಅದ್ಭುತ ಪ್ರತಿಭೆ ಎಂದರೆ ಅವರೇ ಅಂಬೇಡ್ಕರ್. ಪ್ರಪಂಚದ ಎಲ್ಲರಿಗೂ ಅವರೇ ಆದರ್ಶ. ಸಾಧನೆಗಳ ಮೂಲಕ ಏನಾದರೂ ಗುರಿ ಮುಟ್ಟಬಹುದು ಎಂಬುದನ್ನು ತೋರಿಸಿಕೊಟ್ಟವರು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಎಂದರು.
ಪುತ್ಥಳಿನ ಅನಾವರಣ ಮಾಡೋದು, ಅವರನ್ನ ಜ್ಞಾಪಕ ಮಾಡ್ಕೋಬೇಕು, ಅವರ ಆದರ್ಶಗಳನ್ನ ಪಾಲಿಸಬೇಕು. ಅವರಂತೆ ನಮ್ಮ ಯುವ ಜನತೆ ಬೆಳೆಯಕ್ಕೆ ಒಂದು ಪ್ರಚೋದನೆ ಇರಲಿ ಅನ್ನೋ ದೃಷ್ಟಿಯಿಂದ ಈ ತರ ಒಂದು ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಿರ್ಮಾಣ ಮಾಡೋದು ಅವಶ್ಯಕತೆ ಇದೆ. ನಿಮ್ಗೆಲ್ಲ ಗೊತ್ತೇ ಇದೆ, ಅಂಬೇಡ್ಕರ್ ಇಡೀ ನಮ್ಮ ದೇಶ ಅಲ್ಲ, ಈ ಪ್ರಪಂಚ ಕಂಡಂತ ಅದ್ಭುತವಾದಂತ ಒಂದು ಪ್ರತಿಭೆ ಅದು. ಅಂತ ಒಂದು ಪ್ರತಿಭಾವಂತ ನಮ್ಮ ದೇಶದಲ್ಲಿ ಹುಟ್ಟಿದ್ದು ನಮ್ಮ ಎಲ್ಲರಿಗೂ ಕೂಡ ಸಂತೋಷ ಮತ್ತು ಇಡೀ ದೇಶಕ್ಕೆ ಗೌರವ ತಂದು ಕೊಡುವಂತ ಒಂದು ವಿಚಾರ.
ಕಾರ್ಯಕ್ರಮದಲ್ಲಿ ಕೆಎಂಎಫ್ ನಿರ್ದೇಶಕ ಕಾಂತರಾಜು, ವಕೀಲ ಬಿಕೆ ನರಸಿಂಹಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮೀನಾಕ್ಷಿ, ಉಪಾಧ್ಯಕ್ಷ ಜಯಚಂದ್ರ ರೆಡ್ಡಿ, ಸುಭಾಷ್ ಚಂದ್ರ ಮತ್ತಿತರರು ಹಾಜರಿದ್ದರು. Pradeep, ENEWS TV, Gauribidanur.
ಮಹಾಶಿವರಾತ್ರಿ ಜಾಗರಣೆಗಾಗಿ Chikkaballapur ನಗರದ ಶಿವನ ದೇವಾಲಯಗಳಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿತ್ತು. ನಗರದ ಸ್ಥಾನಿಕ ನಂದೀಶ್ವರ ಕೋಟೆ, ಬಿಲ್ಲೆ ನಂದೀಶ್ವರ ದೇವಾಲಯಗಳಲ್ಲಿ ವಿವಿಧ ಶಿವತಾಂಡವ ನೃತ್ಯ, ಭಜನೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರೆ, ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಬ್ರಹ್ಮಕುಮಾರಿ ಈಶ್ವರಿಯ ಸೇವಾಶ್ರಮದಿಂದ ಕೈಲಾಸ ಸೃಷ್ಟಿ ಭಕ್ತರ ಆಕರ್ಷಕ ಕಾರ್ಯಕ್ರಮಗಳಾಗಿದ್ದವು. ಮಹಾಶಿವರಾತ್ರಿ ಜಾಗರಣೆಗೆ Chikkaballapur ಸುತ್ತಮುತ್ತಲಿರುವ ಈಶಾ ಆದಿಯೋಗಿಯಲ್ಲಿ ಸೆಲೆಬ್ರಿಟಿಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಲೈವ್ ಶೋ ನೋಡಿದರೆ, ಭೋಗನಂದೀಶ್ವರ ದೇವಾಲಯದಲ್ಲಿ ಹೊರ ರಾಜ್ಯಗಳಿಂದ ಬಂದ ಭಕ್ತಾದಿಗಳ ಭಜನೆ, ಹರಿಕತೆ ಜಾಗರಣೆಗೆ ಸಹಕಾರಿಯಾಗಿದ್ದವು. ಸತ್ಯಸಾಯಿ ಆಶ್ರಮದಲ್ಲಿ ಆಶ್ರಮದ ಭಕ್ತರಿಂದಲೇ ಅಖಂಡ ಭಜನೆ ನಡೆಯಿತು. ನಗರ ವ್ಯಾಪ್ತಿಯಲ್ಲಿಯೂ ಹಲವು ದೇವಾಲಯಗಳಲ್ಲಿ ವಿಭಿನ್ನ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿತ್ತು. ಸ್ಥಾನಿಕ ನಂದೀಶ್ವರ ದೇವಾಲಯವನ್ನ ಜೈ ಫೌಂಡೇಶನ್ ಅಧ್ಯಕ್ಷ ಜಯಕುಮಾರ್ ಸುಣ್ಣ ಬಣ್ಣ ಬಳಿದು ದುರಸ್ತಿಗೊಳಿಸಿದ ಮೊದಲ ಶಿವರಾತ್ರಿ ಜಾಗರಣೆ ಆಕರ್ಷಕವಾದ ಶಿವತಾಂಡವ ನೃತ್ಯಗಳು, ಭರತನಾಟ್ಯ, ಬ್ಯಾಂಡ್ ಭಜನಾ ಕಾರ್ಯಕ್ರಮಗಳು ನಡೆಸಿಕೊಟ್ಟು ಜಾಗರಣೆ ಮಾಡಿದರೆ, ಕೋಟೆ ಪ್ರದೇಶದಲ್ಲಿ ಬಿಲ್ಲೆ ನಂದೀಶ್ವರ ದೇವಾಲಯದಲ್ಲಿ ಭಗತ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಭಕ್ತರಿಂದ ಭಜನೆ ಕಾರ್ಯಕ್ರಮ ಆಯೋಜಿಸಿ ಬಿಲ್ಲೆ ನಂದೀಶ್ವರನ ದರ್ಶನ ಪಡೆದು ನಿರ್ಗಮಿಸಿದರು. ಇನ್ನು ಪ್ರಶಾಂತ ನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿದ್ಯಾಲಯದ ಶಾಂತಕ್ಕ ಗುರುಮೂರ್ತಿ ಇತರೆ ಸೇವಾಕರ್ತರು ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ 5 ಅಡಿ ಲಿಂಗವನ್ನ ಸ್ಥಾಪಿಸಿ ಕೈಲಾಸ ದರ್ಶನ ಏರ್ಪಡಿಸಲಾಗಿತ್ತು. ಒಂದೇ ಲಿಂಗದಲ್ಲಿ ಸಹಸ್ರಾರು ಲಿಂಗ ದರ್ಶನ ವಿಶೇಷವಾಗಿತ್ತು. ವಿದ್ಯುತ್ ದೀಪಾಲಂಕಾರದಲ್ಲಿ ಹಿಮಲೋಕವನ್ನೇ ಸೃಷ್ಟಿಸಿದ್ದು ಭಕ್ತರ ಆಕರ್ಷಣೆಗೆ ಕಾರಣವಾಗಿತ್ತು. ಎಂಜಿ ರಸ್ತೆಯಲ್ಲಿರುವ ಶ್ರೀ ಮರಳು ಸಿದ್ದೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಕ್ಯಾಮರಾಮನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ಜೈನ್ ಮಿಷನ್ ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
Malur ತಾಲೂಕಿನ ಚಿಕ್ಕ ತಿರುಪತಿಯ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆಯಿಂದ ಮಾಂಗಲ್ಯ ಭಾಗ್ಯ ಉಚಿತ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಸರಳ ವಿವಾಹವಾಗುವ ವರನಿಗೆ 5,000 ರೂಗಳು ಹಾಗೂ ವಧುವಿಗೆ 10,000 ರೂಗಳು ಮತ್ತು ವಧುವಿಗೆ ಚಿನ್ನದ ತಾಳಿ, 2 ಚಿನ್ನದ ಗುಂಡು ಒಟ್ಟು ರು 55,000 ದೇವಾಲಯದ ವತಿಯಿಂದ ಭರಿಸಲಾಗುವುದು. ವಿವಾಹ ನಡೆಯುವ ದಿನಾಂಕ 22-3-2024. ವಿಶೇಷ ಸೂಚನೆ: ಇಲಾಖೆ ವಿಧಿಸಲಾದ ಷರತ್ತುಗಳ ಬಗ್ಗೆ ಒದಗಿಸಬೇಕಾದ ದಾಖಲೆಗಳು ಮತ್ತು ಹೆಚ್ಚಿನ ಮಾಹಿತಿಗಾಗಿ ದೇವಾಲಯದ ಕಚೇರಿಯ ಸಮಯದಲ್ಲಿ ಸಂಪರ್ಕಿಸಬಹುದು.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿ. ನಂದಿ ಬ್ರಹ್ಮರಥೋತ್ಸವ ಸಂದರ್ಭದಲ್ಲಿ ಭಕ್ತರೊಬ್ಬರು ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ Chikkaballapur ಲೋಕಸಭಾ ಕ್ಷೇತ್ರಕ್ಕೆ ಸಂಸದರಾಗಿ ಆಯ್ಕೆಯಾಗಲೆಂದು ಬಾಳೆಹಣ್ಣಿನ ಮೇಲೆ ಡಾಕ್ಟರ್ ಸುಧಾಕರ್ ಅವರ ಹೆಸರನ್ನ ಬರೆದು ತೇರಿನ ಮೇಲೆ ಎಸೆದಿರುವ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಈ ಕುರಿತು ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ತಮ್ಮ ಟ್ವಿಟರ್ ಖಾತೆಯಲ್ಲಿ ಸಂತಸ ವ್ಯಕ್ತಪಡಿಸಿದ್ದು, Chikkaballapur ನಂದಿಯಲ್ಲಿ ಜರುಗಿದ ಶ್ರೀ ಭೋಗನಂದೀಶ್ವರ ಸ್ವಾಮಿ ಜೋಡಿ ಬ್ರಹ್ಮರಥೋತ್ಸವದಲ್ಲಿ ಭಕ್ತರೊಬ್ಬರು ಸಲ್ಲಿಸಿರುವ ಬಾಳೆಹಣ್ಣಿನ ಹರಕೆ ನೋಡಿ ನನ್ನ ಕಣ್ಣು ತುಂಬಿ ಬಂತು. ಜನ ನನ್ನ ಮೇಲೆ ಇಟ್ಟಿರುವ ವಿಶ್ವಾಸಕ್ಕೆ ನಾನು ಎಂದೆಂದೂ ಚಿರಋಣಿ ಎಂದು ತಿಳಿಸಿದ್ದಾರೆ. ದೇವನಹಳ್ಳಿ ತಾಲೂಕಿನ ಅರುವನಹಳ್ಳಿ ಗ್ರಾಮದಲ್ಲಿ ಎನ್ಸಿಸಿ ಕ್ರಿಕೆಟ್ ಕ್ಲಬ್ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿದ್ದ 19ನೇ ವರ್ಷದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಗೆ ಕೆಪಿಸಿಸಿ ಸದಸ್ಯ ಹಾಗೂ ಮುಖಂಡರು ಚಾಲನೆ ನೀಡಿದರು. 19ನೇ ವರ್ಷದ ಕ್ರಿಕೆಟ್ ಸ್ಪರ್ಧೆಯಲ್ಲಿ ಸುಮಾರು 10ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ದಿವಂಗತ ಚಂದ್ರಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ದಿವಂಗತ ವಿಜಯಕುಮಾರ್, ದಿವಂಗತ ಅಶ್ವತ್ಥನಾರಾಯಣ್, ವಿಜಯಕುಮಾರ್, ಅರುಣ್ ಕುಮಾರ್ ಅವರ ಸ್ಮರಣಾರ್ಥಕವಾಗಿ ಪಂದ್ಯಾವಳಿಯನ್ನ ಆಯೋಜಿಸಲಾಗಿದೆ. ವಿಜೇತ ತಂಡಗಳಿಗೆ ಪ್ರಥಮ ಮತ್ತು ದ್ವಿತೀಯ ಬಹುಮಾನವಾಗಿ ನಗದು ಮತ್ತು ಆಕರ್ಷಕ ಟ್ರೋಫಿಗಳನ್ನು ನೀಡಿ ಪ್ರೋತ್ಸಾಹಿಸಲಾಗುತ್ತಿದೆ. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿ ಪ್ರಸನ್ನಕುಮಾರ್, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಾಗೇಗೌಡ, ಮುಖಂಡ ಶ್ರೀನಿವಾಸ್, ಆಯೋಜಕರಾದ ಮಾಜಿ ಸದಸ್ಯೆ ಬಿಂದು ಬಸವರಾಜು ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಇತಿಹಾಸ ಪ್ರಸಿದ್ಧ ಶ್ರೀ ಭೋಗನಂದೀಶ್ವರ ಜೋಡಿ ಬ್ರಹ್ಮರಥೋತ್ಸವ ತೇರನ್ನು ಎಳೆದು ಪುನೀತರಾದ ಸಚಿವರು, ಶಾಸಕರು. ಪೊಲೀಸರ ಮೊರೆ ಹೋದರೂ ಉಳಿಯಲಿಲ್ಲ ಹಿರಿಯ ಜೀವಿ, 80 ವರ್ಷದ ವೃದ್ಧೆಯನ್ನ ತುಂಡು ಭೂಮಿಗಾಗಿ ಕೊಲೆ. ಕುತೂಹಲ ಮೂಡಿಸಿದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಯ್ಕೆ, ಸೋಮವಾರ ಪಟ್ಟಿ ಬಿಡುಗಡೆಗೊಳ್ಳುವ ಸಾಧ್ಯತೆ. ಅಕ್ರಮ ಸಂಬಂಧ ವಾಸನೆ ನೆಪ ಮಾಡಿ ಹೆಂಡತಿಯನ್ನು ಹೊರ ಕರೆದೊಯ್ದು ಬರ್ಬರವಾಗಿ ಕೊಲೆ ಮಾಡಿ ಪೊಲೀಸರಿಗೆ ಶರಣಾದ ಭೂಪ. ದಿನನಿತ್ಯದ ವೈಭವೀಕರಣವಿಲ್ಲದ ನೈಜ ಸುದ್ದಿಗಳಿಗಾಗಿ ತಪ್ಪದೇ ವೀಕ್ಷಿಸಿ ENEWS TV.